ಏನು
ಹೌದಾ? ಬರಲ್ಲ.
ಏನ್ ಮಾಡೋದ, ಎಲ್ಲಾರು ಬಂದಾರ ಅವ್ರ ಹೆಸರು ಒಬ್ಬರ
ಈ ಚಾಲ ಆಗೈತಿ ಇಲ್ಲ ಅಣ್ಣನಗರ. ಹ್ಞೂ, ಬರ್ರಿ. ವಿಜಯಣ್ಣ ಎಲ್ಲ ಬಂದಾರಲ್ಲ, ಎಲ್ಲ ಪುನಃ.
ಗುರುಗಳು ಬರ್ರಿ. ಗಳಾಗಿ ಆಗಮಿಸಿರುವ ಆರ್ ಎಸ್ ಎಸ್ ಪ್ರಚಾರಕರಾದ ಸುಕೃಷ್ಣ ಮೂರ್ತಿಜಿ ಅವರಿಗೆ, ಖ್ಯಾತ ವಕೀಲರಾದ ಗಣೇಶ್ ಬಿತ್ತೂರಿ ಅವರಿಗೆ, ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ನಮ್ಮ ಭಾರತಕ್ಕಾಗಿ ಇಪ್ಪತ್ತೆಂಟು ವರ್ಷ ನಮ್ಮ ಭಾರತಕ್ಕಾಗಿ ಸೇವೆ ಸಲ್ಲಿಸಿದ ಮಾಜಿ ಯೋಧರು ವಿನಯ್ ನಾಯಕ್ ಅವರಿಗೆ, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಅಧ್ಯಕ್ಷರಾದಂಥ ಶೇಖರಯ್ಯ ಮಠಪತಿ ಅವರಿಗೆ, ಸಾಮಾಜಿಕ ಕಾರ್ಯಕರ್ತರಾದ ವಿನೋದ್ ಬಂಕಾಪುರ ಅವರಿಗೆ ಹಾಗೂ ಹಿಂದೂ ಜಾಗರಣ ವೇದಿಕೆಯ ಮಹಿಳಾ ಪ್ರಮುಖರಾದ ಹಾಗೂ ಪದವಿ ಪೂರ್ವ ಉಪನ್ಯಾಸಕರಾಗಿ ಸಾಮಾಜಿಕ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿರುವ ಯಶೋಧ ತಾಂಬೆ ಅವರಿಗೆ, ಸಾಮಾಜಿಕ ಕಾರ್ಯಕರ್ತರು ಮಂಜುನಾಥ್ ಪೂಜಾರ್ ಅವರಿಗೆ, ಸಾಮಾಜಿಕ ಕಾರ್ಯಕರ್ತರು ಸತೀಶ್ ರಾಯಪ್ಪ ಜಗ್ಗಣ್ಣ ಅವರಿಗೆ, ನಿರುದ್ಧ ಮಾದಿಗ ದಂಡೋರ ರಾಜ ವಕ್ತಾರರಾದ ಮಂಜುನಾಥ್ ಅವರಿಗೆ ಸ್ವಾಗತ ಸುಸ್ವಾಗತ. ವಿಶ್ವ ಹಿಂದೂ ಪರಿಷತ್ ಗೋರಕ್ಷಕ ಪ್ರಮುಖರಾದ ಧಾರವಾಡ ವಿಭಾಗದ ವಿಜಯ್ ಕ್ಷೀರ್ಸಾಗರ್ ಅವರಿಗೆ, ವಿಶ್ವ ಹಿಂದೂ ಪರಿಷತ್ ಗೋರಕ್ಷಕ ಪ್ರಮುಖ ಸುನೀಲ ಕಟ್ಟಿಮನಿ ಅವರಿಗೆ, ಹಿಂದೂ ಜಾಗರಣ ವೇದಿಕೆ ರಾಜ ಪ್ರಮುಖರು ಖ್ಯಾತ ವಕೀಲರು ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ, ಅವ್ರಿಗೂ ಸಹ ಸಾಮಾಜಿಕ ಕಾರ್ಯಕರ್ತರು ಧರ್ಮ ಜಾಗರಣ ಪ್ರಮುಖರು ಎಲ್ಲ ಬಾಗಲಕೋಟೆ ಅವರಿಗೆ ಇಂದ ಎಲ್ಲಾ ಪ್ರಮುಖರಿಗೆ ಸುಸ್ವಾಗತ ಸ್ವಾಗತ.
ಅನೇಕ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ. ಹಾಗೆ ಸಾರ್ವಜನಿಕ ಜೀವನದ ಜೀವನದಲ್ಲಿ ಆಟೋ ರಿಕ್ಷಾ ಅದು ಬಹಳ ಮುಖ್ಯ. ಯಾವುದೇ ಬಡವರಿಗೆ ಆಗಲಿ ಶ್ರೀಮಂತರಿಗಾಗಲಿ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಕರೆದ ಕೂಡಲೇ ಮನೆ ಹತ್ರ ಬಂದು ನಮ್ಮನ್ನ ಸುರಕ್ಷಿತವಾಗಿ ನಮ್ಮ ಇದಕ್ಕೆ ಮುಟ್ಟಿಸೋದು ವ್ಯವಸ್ಥೆ ಆಟೋ ರಿಕ್ಷಾ ಡ್ರೈವರ್ ಮಾತ್ರ. ಎಷ್ಟೋ ಈಗ ನೋಡಿದೀವಿ, ಪೇಪರ್ ಬರ್ತಾ ಇದೆ. ಮೊನ್ನೆ ಕೂಡ ಒಂದು ಸುಮಾರು ಒಂದು ಹದಿನಾಲ್ಕು ಸಾವಿರ ಅಲ್ಲ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಬಂಗಾರದ ಒಡವೆಗಳು ಬಿಟ್ಟು ಹೋಗಿದ್ರು ಆ ಯಾರೋ ಗಿರಾಕಿಗಳು. ಅವರನ್ನು ಕೂಡ ವಾಪಸ್ ಕರ್ಕೊಂಡ್ಬಂದವ್ರಿಗೆ ವಾಪಸ್ ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟು ಪ್ರಾಮಾಣಿಕವಾಗಿ ನಡೆಯುವಂತ ಆಟೋ ರಿಕ್ಷಾ ಡ್ರೈವರ್ ಇದ್ದಾರೆ. ತಪ್ಪುಗಳು ಮಾಡೋರು ಇದ್ದಾರೆ ಬಹಳ ಜನ. ಅದೇ ಬಹಳ ಒಳ್ಳೆ ಜನ ಇವತ್ತು ಅದೇ ರೀತಿ ನಡ್ಕೊಂಡಿದ್ದಾರೆ. ಹಾಗೆ ಆಟೋ ರಿಕ್ಷಾ ಡ್ರೈವರ್ ಅನ್ನೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಕಡಿಮೆ ಅಲ್ಲ, ಇದು ಕೆಲಸ ಕಡಿಮೆ ಅಂತ ಅನ್ಕೋಬಾರ್ದು. ನಾವೆಲ್ಲರೂ ಈ ಸಮಾಜಕ್ಕೋಸ್ಕರ ಬದುಕೋದು ಜನರು. ಹಾಗಾಗಿ ಇವತ್ತೇನು ಆಟೋ ರಿಕ್ಷಾ ಉದ್ಘಾಟನೆ ಮಹಿಳೆಯವರು ಅವ್ರು ತಗೊಳ್ತಾ ಇದ್ದಾರೆ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ಮಂಜುನಾಥ್ ಅವರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತದ ಸಂವಿಧಾನಕ್ಕೆ. ಉದ್ಯೋಗಂ ಪುರುಷ ಲಕ್ಷಣ ಅಂತ ಒಂದು ಮಾತಿದೆ.
ಬೇಡ ಬೇಡ.
ಉದ್ಯೋಗಂ ಪುರುಷ ಲಕ್ಷಣ. ಹಾಗೇನೆ ಬಸವಣ್ಣವರು ಕೂಡ ಒಂದು ಮಾತು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ಈ ಒಂದು ಜಗತ್ತಲ್ಲಿ ನಾವು ಒಂದು ಜೀವನ ಮಾಡಬೇಕು ಅಂತಂದ್ರೆ ಎಷ್ಟೆಷ್ಟು ಕಷ್ಟಪಟ್ಕೊಂಡು ಏನೇನೋ ಬಿಸ್ನೆಸ್ ಗಳನ್ನ ಮತ್ತೊಂದು ಇನ್ನೊಂದನ್ನ ಮಾಡ್ತಾ ಇದ್ದಂತವ್ರಿಗೆ ಎಷ್ಟೋ ಜನಕ್ಕೆ ಮಾಡ್ಬೇಕು ಅಂತ ಆಸಕ್ತಿ ಇರ್ತದೆ, ಆದ್ರೆ ಅದಕ್ಕೆ ತಕ್ಕಂತ ಅವಕಾಶಗಳು ಸಿಗೋದಿಲ್ಲ. ಆದ್ರೆ ಇವತ್ತು ನಮ್ಮ ಯುವಕರು, ನಮ್ಮ ದೇಶ, ನಮ್ಮ ಸಮುದಾಯ ಸಂಘಟಿತರಾಗಿ ಸದೃಢರಾಗಿ ಆಗ್ಬೇಕು, ಒಂದು ಸ್ವಾಭಿಮಾನ ಜೀವನ ನಡೆಸಬೇಕು ಅಂತಂದ್ರೆ ಅವರೊಂದು ಜೀವನೋಪಾಯಕ್ಕೋಸ್ಕರ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡಿ ಸುಮ್ಮನೆ ಬಿಟ್ಟಿದ್ದಲ್ಲ, ಅದನ್ನ ಸಾಕಾರ ಮಾಡಿದಂತ ಒಂದು ಕೀರ್ತಿ ಜೈ ಭೀಮ್ ಯುವಸೇನಾ ಸಂಘಕ್ಕೆ ಹೋಗುತ್ತೆ. ಮೊತ್ತ ಮೊದಲನೇದಾಗಿ ಜೈ ಭೀಮ್ ಯುವ ಸಂಘದ ಅಧ್ಯಕ್ಷರಂತ ವಿಶ್ವನಾಥ್ ಬೂದೂರಣ್ಣ ಅವರಿಗೆ ನಾನು ಸಮಾಜದ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಇಂಥ ಒಂದು ಕಾರ್ಯವನ್ನು ಕೈಗೊಂಡದಕ್ಕೆ ಪರಶುರಾಮ್ ಅವರು, ಹಾಗೇನೆ ಉಳಿದಂತೆ ಎಲ್ಲಾ ಕಾರ್ಯಕರ್ತರು, ಹುಡುಗರು ನಮ್ಗೆಲ್ಲ ಗೊತ್ತು, ಬಟ್ ಅದೇ ಎಲ್ಲರೂ ಕೂಡ ಹೆಸರು ತಗೊಳ್ಳೋಕೆ ಸಮಯ ಇಲ್ಲ. ಹೀಗಾಗಿ ಎಲ್ಲರೂ ಕೂಡ ಒಂದು ಮಹತ್ತರವಾದಂತ ಕೆಲಸ ಮಾಡ್ತಾ ಇದ್ದೀರಿ. ಈ ಒಂದು ಶ್ರಮ ಇವತ್ತಿನ ದಿವಸ ಒಬ್ಬರ ಜೀವನಕ್ಕೆ ಆಧಾರ ಆಗುತ್ತೆ ಅಂತಂದ್ರೆ ಏನ್ ಬೇಕು ಜಗತ್ತಲ್ಲಿ? ಅಂತ ಒಂದು ಕೆಲಸ ತಾವೆಲ್ಲ ಮಾಡಿದಿರಿ, ತುಂಬಾ ಸಂತೋಷ ಆಗ್ತಾ ಇದೆ. ಈ ಒಂದು ಆಟೋವನ್ನ ಚಾಲನೆ ಮಾಡ್ತಾರೆ ತಮ್ಮ ಹೆಸರು ಅವರೇ, ತಾವೇನ್ ಮಾಡ್ಬೇಕು ಅಂತಂದ್ರೆ ಅವರೇನ್ ಇವತ್ತು ಶ್ರಮ ಪಟ್ಟು ಇವತ್ತು ಈ ಒಂದು ಒಳ್ಳೆ ಯೋಜನೆ ತಮ್ಮ ತಲುಪಿಸುವಂತ ಪ್ರಯತ್ನ ಮಾಡಿದ್ದಾರೆ. ನೀವೊಂದು ಉದಾಹರಣೆ ಆಗ್ಬೇಕು ಸಮಾಜಕ್ಕೆ. ಯಾವತ್ತಿಗೂ ಕೂಡ ಜೈ ಭೀಮ್ ಯುವ ಸಂಘ ಸೇನೆಯ ಸಾಧನೆ ಏನು ಅಂತ ನಾಳೆ ಯಾರು ಕೇಳಿದಾಗ ಇಂಥ ಒಂದು ಆಟ ಕೊಡಿಸಿದ್ರು, ಇವತ್ತು ಆ ಒಂದು ಆಟ ತಗೊಂಡ್ಬಿಟ್ಟು ಅವರು ತಮ್ಮ ಜೀವನ ಮಾಡಿದ ಅಲ್ಲದೆ ಇನ್ನೂ ಹತ್ತು ಜನ ದಾರಿ ತೋರಿಸೋ ತರ ಹತ್ತು ಮಾಲೀಕರ ಹತ್ತು ರಿಕ್ಷಾಗಳ ಮಾಲೀಕರಾದ್ರು ಅನ್ನುವಂತ ನಿಟ್ಟಿನಲ್ಲಿ ನೀವು ಬೆಳೆದ್ರೆ ಅವ್ರ ಪಟ್ಟ ಶ್ರಮಕ್ಕೆ ಒಂದು ಸರಿಯಾದ ಪ್ರತಿಫಲ ಸಿಗ್ತದೆ. ಆ ಒಂದು ನಿಟ್ಟಿನಲ್ಲಿ ತಮಗ ಆ ಒಂದು ಶಕ್ತಿ ಕೊಡ್ಲಿ. ಹಾಗೆ ಭಗವಂತ ಜೈ ಭೀಮ್ ಯುವ ಶಕ್ತಿ ಸೇನೆ ಎಲ್ಲ ಪದಾಧಿಕಾರಿಗಳು ಕೂಡ ಇಂಥ ನೂರಾರು ಆಟೋಗಳನ್ನ, ಟ್ಯಾಕ್ಸಿಗಳನ್ನ, ಮತ್ತಷ್ಟು ಮತ್ತಷ್ಟು ಒಳ್ಳೊಳ್ಳೆ ಯೋಜನೆಗಳನ್ನ, ಸರ್ಕಾರದ ಯೋಜನೆಗಳನ್ನ ತಲುಪಿಸುವಂತ ಕೆಲಸ ಕೊಡುವಂತ ಶಕ್ತಿ ಸಿಗಲಿ. ಆ ಒಂದು ಶಕ್ತಿಗೆ ಬೆಂಬಲವಾಗಿ ನಾವು ಯಾವತ್ತೂ ಕೂಡ ಸದಾ ಅವ್ರ ಜೊತೆ ಇರ್ತೀವಿ, ಯಾವತ್ತೂ ಕೂಡ ಅವ್ರನ್ನ ಬಿಟ್ಟು ನಾವಿರಲ್ಲ, ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದೀವಿ ಅಂತ ಹೇಳ್ತಾ ನನ್ನನ್ನ ಕರೆಸಿ ಇವತ್ತು ದಿವಸ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಂದ್ಸರಿ ವಂದಿಸಿ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಜೈ ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಸಂವಿಧಾನಕ್ಕೆ.
ಇವತ್ತು ಜೈ ಭೀಮ್ ಸಂಘಟನೆ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ, ಅದರಲ್ಲಿ ಅರ್ಧ ಭಾಗ ನಮ್ಮ ಆಟೋ ರಿಕ್ಷಾ ಎಲ್ಲಾ ಪದಾಧಿಕಾರಿಗಳೇ. ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸರ್ಕಾರಿ ಯೋಜನೆಗಳನ್ನ ಆಟೋ ರಿಕ್ಷಾಗಳನ್ನ ಪಡ್ಕೋಬೇಕಂತ ಫಲಾನುಭವಿಗಳಿಗೆ ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಒಂದೇದು ನಮ್ಮ ಆಟೋ ರಿಕ್ಷಾ ಚಾಲಕರು ಬಹಳಷ್ಟು ಕಲ್ತಿಲ್ಲ. ಇವತ್ತು ಜೈ ಭೀಮ್ ಸಂಘಟನೆ ಮುಂದೆ ನಿಂತು ಇವತ್ತು ಒಂದು ವರ್ಷದಿಂದ ಸುಮಾರು ಇದು ನಾಲ್ಕನೇ ಆಟೋ ಸರ್ಕಾರಿ ಯೋಜನೆಯಲ್ಲಿ ನಾಲ್ಕನೇ ಆಟೋ ಕೊಡಿಸಿದಾರಂದ್ರೆ ಇದು ಜೈ ಭೀಮ್ ಸಂಘ ರಾಜ್ಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಬೇಕು. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇಪ್ಪತ್ತೈದು ಸಾವಿರ ರಿಕ್ಷಾ ಇದಾವೆ. ಎಲ್ಲಾ ಕುಟುಂಬನ ರಿಕ್ಷಾನ ನಂಬಿ ಬದುಕ್ತಾ ಇದೆ. ಇವತ್ತು ಜೈ ಭೀಮ್ ಸಂಘಟನೆ ಮತ್ತೊಂದು ನಮ್ಮ ಆಟೋ ರಿಕ್ಷಾನ ನಮ್ಮ ಸದಸ್ಯರಿಗೆ ಕೊಡಿಸಿದ್ದಕ್ಕೆ ಜೈ ಭೀಮ್ ಸಂಘದವರಿಗೆ, ನಮ್ಮ ಎಲ್ಲಾ ಇಲ್ಲಿ ಬಂದಂತ ಎಲ್ಲಾ ಲೀಡರ್ಸ್ಗೆ, ಎಲ್ಲ ಇವತ್ತು ಜೈ ಭೀಮ ಸಂಘಟನೆ ಏನಿಂತ ಕೆಲಸ ಮಾಡಿದೆ, ನಮ್ಮ ಇಡೀ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಬರುವಂತಹ ದಿನದಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಆಟೋ ರಿಕ್ಷಾನ ಹೆಸರೇಳಿ ಸರ್ಕಾರಿ ಯೋಜನೆ ಏಜೆಂಟರ್ನ ಮಟ್ಟ ಹಾಕುವ ಕೆಲಸ ಜೈ ಭೀಮ್ ಸಂಘಟನೆ ಮಾಡ್ಬೇಕಂತೇಳಿ ನಾ ಮನವಿ ಮಾಡ್ಕೋತೇನೆ ಎಲ್ಲರಿಗೂ. ತಾವು ಏನು ಒಳ್ಳೆ ಕೆಲಸ ಇದನ್ನ ಆಟೋ ರಿಕ್ಷಾ ಬಡ ಆಟೋ ರಿಕ್ಷಾ ಆಟೋ ಕೊಡಿಸಿದ್ರೆ ಸರ್ಕಾರಿ ಯೋಜನೆಯಲ್ಲಿ ನಾ ಇನ್ನೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಇಲ್ಲಿ ಏನು ಮಾತಾಡ್ಲಿಕ್ಕೆ ನನಗೂ ಎರಡು ಅವಕಾಶ ಮಾಡಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಅಧ್ಯಕ್ಷರು, ಪದಾಧಿಕಾರಿ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ರೆ ನಿಮ್ ಜೊತೆ ನಾವು ನಿಂತು ಬಡವರಿಗೆ ಇನ್ನೂ ಆಟೋ ಕೊಡಿಸುವ ಕೆಲಸ ಯೋಜನೆ ಮಾಡ್ತೀವಿ ಅಂತೇಳಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಇಲ್ಲಿ ಬಂದಂತ ಎಲ್ಲಾ ಗುರು ಹಿರಿಯರಿಗೂ ಫಸ್ಟ್ ಜೈ ಭೀಮ್ ಎಲ್ಲಾರು ಹೇಳಕ್ ಇಷ್ಟಪಡ್ತೀನಿ. ನಂಗೆ ಮಾತಾಡಕ್ ಬರೋದಿಲ್ಲ. ಎಲ್ಲಾರು ಜೈ ಭೀಮ್ ಯುವ ಸಂಘ ಏನೈತಿ, ಎಲ್ಲಾರ್ಗು ಒಂದ್ ಒತ್ ಒಂದ್ ಒಂದುಗೂಡಿಸಿ ಕರ್ಕೊಂಡು ಹೋಗುವಂತ ಸಂಘ ಐತಿ. ಇಲ್ಲಿ ಎಲ್ಲಾರು ಬಂದವ್ರ, ಎಲ್ಲಾರು ಯಾರು ನಾವು ದಲಿತರಲ್ಲ, ಎಲ್ಲಾರು ಒಂದೊಂದು ಬೇರೆ ಬೇರೆ ಸಮಾಜದವ್ರ ಅದೀವಿ. ಅದೆಲ್ಲಾರು ಒಗ್ಗೂಡಿಸಿ ಕರ್ಕೊಂಡು ಹೋಗುವಂತ ಸಂಘ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಮತ್ತೆ ಇದು ನಾಲ್ಕು ಇದು ನಾಲ್ಕನೇ ಆಟೋ ಕೊಡ್ಸಾತೈತಿ ಅಣ್ಣ. ನಾಲ್ಕನೇ ಆಟೋ ಕೊಡ್ಸಾತೈತಿ ಅಂದ್ರೆ ಈಗ ಒಂದನೇದವ್ರು ಎರಡನೇದವ್ರು ಯಾರು ದಲಿತರು ಕೊಟ್ಟಿಲ್ಲ, ಎಲ್ಲ ಬೇರೆ ಬೇರೆ ಸಮಾಜದವರು ಕೊಟ್ಟೈತಿ. ಇಲ್ಲಿ ಎಲ್ಲಾರು ನೀವು ತಿಳ್ಕೊಂತಿರ್ಬೋದ, ಇದೇನ Jaibhim Yuvasangh ಓನ್ಲಿ ಫಾರ್ ಬರೀ ಇವ್ರು ದಲಿತರಿಗೋಸ್ಕರ ಮಾಡತ್ತಾರ ಅಲ್ಲ, ಸರ್ವಧರ್ಮ ಇಟ್ಕೊಂಡ ಮಾಡತೈತಿ. ಅದ್ರಂತ ತಪ್ಪು ತಿಳ್ಕೊಬೇಡ್ರಿ ಯಾರು. ಏನ್ ಹೇಳಕ್ ಇಷ್ಟಪಡ್ತೀನಿ, ಏನಾರ ಮಾತಾಡಿದ್ದ ತಪ್ಪಿದ್ರೆ ಕ್ಷಮಿಸಿ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ನಮ್ಮ ಜೈ ಭೀಮ್ ಯುವ ಸಂಘದ ವತಿಯಿಂದ ಇಲ್ಲಿ ಇವತ್ತು ನಾಲ್ಕನೇ ಆಟೋನ ವಿತರಣೆ ಮಾಡ್ತಾ ಇದ್ದಾರೆ. ಇದೊಂದು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರೆ ಯಾವುದೇ ಸಂಘಟನೆ ಈ ರೀತಿ ಫಲಾನುಭವಿಗಳಿಗೆ ಏನು ಒಂದು ಸರ್ಕಾರದ ಯೋಜನೆಯಲ್ಲಿ ಆಟೋ ಕೊಡಿಸುವಂತ ಕೆಲಸವನ್ನು ಯಾವುದೂ ಮಾಡಿಲ್ಲ. ಇವತ್ತು ನಮ್ಮ ಜೈ ಭೀಮ್ ಸಂಘ ಈ ಒಂದು ಕೆಲಸದಲ್ಲಿ ನಿರತರಾಗಿದ್ದಾರೆ. ಮತ್ತು ನಮ್ಮ ಬ್ರದರ್ ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತ ಹೇಳಿ ನಾವು ಇಲ್ಲಿ ಏನು ಸಮಾಜದಲ್ಲಿದ್ದೀವಿ ಅಂದ್ರೆ ಎಲ್ಲರೂ ಒಂದೊಂದು ಕಾಯಕದಲ್ಲಿ ತೊಡ್ಕೊಂಡಿದ್ದೀವಿ. ನಮ್ಮ ಕಾಯಕದಲ್ಲಿ ಸ- ಅದೇ ಕಾಯಕದಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗುವಂತ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಇಲ್ಲಿ ಆಟೋ ಸಂಘದ ಏನು ಚಾಲಕರಿದ್ದಾರೆ, ತಾವು ಕೂಡ ಒಂದು.
ನಮಸ್ಕಾರ. ಜೈ ಭೀಮ್ ಸಂಘಟನೆ ಮತ್ತು ಇತರೆ ಸಮಾಜದ ಬಂದವರಿಗೆಲ್ಲರಿಗೂ ಆ, ನಮಸ್ಕಾರಗಳು ಹೇಳ್ತಾ, ಇವತ್ತಿನ ಒಂದು ಈ ರಥವನ್ನು ಕೊಟ್ಟಂತ ಜೈ ಭೀಮ್ ಸಂಘಟನೆ ಆ, ಉಸ್ಮಾನ್ ಅವರು ಒಂದು ಹೋರಾಟಗಾರರು. ಏನೋ ಮಾಡ್ಬೇಕಂತ ಗುರಿ ಇಟ್ಟರೆ ಅದನ್ನು ಮಾಡ್ತಾರೆ. ಮತ್ತು ಅವ್ರ ಜೊತೆಗಿರುವಂಥ ಸಂಘದಲ್ಲಿರುವಂಥ ಪ್ರತಿಯೊಬ್ಬರು ಯುವಕರು ಅವ್ರಿಗೆ ಸಪೋರ್ಟ್ ಆಗಿ ಯಾವತ್ತು ಅವರು ಯಾವುದೇ ಮನುಷ್ಯ ಆಗಲಿ ನಡ್ಕೊಂಡಂಗೆ ಪಡ್ಕೊಳ್ತಾನೆ. ಅವರು ಒಳ್ಳೆ ರೀತಿ ನಡ್ಕೊಂತಾರ. ಆದ್ರೆ ಸಮಾಜ ಕಳಕಳಿ, ಲೀಡರ್ ಆಗ್ಬೇಕನ್ನೋ ಆಸೆ ಎಲ್ಲರಿಗೂ ಇರ್ತೈತಿ. ಆದ್ರೆ ಒಳ್ಳೆ ಕಳಕಳಿ ಇರೋರು ಸಿಗುದಿಲ್ಲ. ಇದು ಒಂದು ವರ್ಡ್ ಬರ್ದಾರೆ, ಗುಲಾಮರಾಗೋದು ಇಲ್ಲ ಸ್ವಾಭಿಮಾನ ಆಗೋದು ಅಂತ. ಅವ್ರು ಸ್ವಾಭಿಮಾನಿ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಸ್ವಾಭಿಮಾನಿ ಅನ್ಸ್ಕೊಂಡವ್ರಿಗೆ ಮಾತ್ರ ಈ ಕೆಲಸ ಮಾಡಕ್ ಸಾಧ್ಯ, ಗುಲಾಮ್ ಆಗೋನ್ಗೆಲ್ಲ. ಗುಲಾಮ್ ಆದವ್ನಿಗೆ ಏನಿರ್ತಾರೆ, ಬರೀ ತನ್ನ ಕುಟುಂಬ, ತಾನು ತನ್ನ ಎತ್ತರಕ್ಕೆ ಬೆಳಿಬೇಕನ್ನೋ ಆಸೆ ಆಕಾಂಕ್ಷೆಗಳಿರ್ತಾರೆ. ಇವತ್ತಿನ ಈ ಆಟೋ ತಗೊಂಡವ್ರು ಕಾಳೆ ಕಾಳೆ ಅಲ್ಲ, ಮೈಲಾರಿ ಕಾಳೆ, ಹೆಸರಲ್ಲೇ ಮೈಲಾರಿ ಇದ್ದಾನೆ ಅಂದ್ರೆ ಆ ಭಗವಂತ ನಿಮ್ಮ ಹೆಸರಲ್ಲಿದ್ದಾನೆ, ನಿಮ್ ಜೊತೆಗಿದ್ದಾನೆ.
ಹಾ.
ಆ ಭಗವಂತನ ಜೊತೆಗೆ ಜೈ ಭೀಮ್ ಸಂಘಟನೆ ಇದೆ. ಜೈ ಭೀಮ್ ಅಂದ್ರೆ, ಜೈ ಭೀಮ್ ಅನ್ನೋದು ಆ ಘೋಷಣೆ ದಲಿತರಿಗೆ ಸೇರಿದ್ದಲ್ಲ, ಅದು ಎಲ್ಲರ ತಪ್ಪು ಕಲ್ಪನೆ ಇದೆ. ಜೈ ಭೀಮ್ ಅಂದ್ರೆ ನಿಮ್ಮ ಬುದ್ಧಿಗೆ, ನಿಮ್ಮ ಬುದ್ಧಿಶಕ್ತಿಗೆ ಜೈ ಅಂದಂಗೆ. ಪಾಲಿ ಭಾಷೆಯಲ್ಲಿ ಪಾಲಿ ಭಾಷೆಯಲ್ಲಿ ಜೈ ಭೀಮ್ ಅಂದ್ರೆ ಬುದ್ಧಿಗೆ ಜೈ ಅಂದಂಗೆ. ಎಲ್ಲರಿಗೂ ಬುದ್ಧಿ ಇದೆ ಅಲ್ಲ, ಎಲ್ಲರಿಗೂ ಬುದ್ಧಿಶಕ್ತಿ ಇದೆ, ವಿಚಾರ ಶಕ್ತಿ ಇದೆ, ಪ್ರತಿಯೊಬ್ಬರಿಗೂ ಶಕ್ತಿ ಇದೆ. ಆ ಬುದ್ಧಿ ಎತ್ಕೊಂಡು ಮುಂದೆ ಹೋಗೋರ್ಗೆ, ಕಷ್ಟಗಳನ್ನ ಆಲಿಸೋರ್ಗೆ ಆ ಜೈ ಭೀಮ್ ಘೋಷಣೆ ಅನ್ವಯಿಸ್ತೈತಿ. ಇದು ಒಂದು ಸಮಾಜಕ್ಕೆ ಸೇರಿದ ಘೋಷಣೆ ಅಲ್ಲ, ದಯಮಾಡಿ ಹಂಗ್ ತಿಳ್ಕೊಬೇಡ್ರಿ. ಪ್ರತಿಯೊಬ್ಬರಿಗೋಸ್ಕರ, ಎಲ್ಲಾ ಬುದ್ಧಿಜೀವಿಗಳಿಗೋಸ್ಕರ ಮತ್ತೊಂದ್ಸಲ ಜೈ ಭೀಮ್, ಜೈ ಭೀಮ್.
ಮುಂದಿನ ಬೋಧಕವನ್ನ ಯಶೋಧ ತಾಂಬೆ ಅವರು ಸ್ವೀಕಾರ ಮಾಡಬೇಕು.
ನಮಸ್ಕರಿಸುತ್ತಾ, ಜೈ ಭೀಮ ಅನ್ನುವಂಥದ್ದು ಸಂಘ ಬರೀ ಅವ್ರಿಗಷ್ಟೇ ಸೀಮಿತ ಆಗಿಲ್ಲ, ಸಮಾಜದಲ್ಲಿರುವಂತಹ ಎಷ್ಟೋ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹ ಕೆಲಸನೂ ಮಾಡ್ತಾ ಇದೆ. ಉದಾಹರಣೆಗಾಗಿ ಒಂದು ಕೇಸ್ ಅವರಲ್ಲಿದೆ, ಅದನ್ನ ಸಾಲ್ವ್ ಮಾಡ್ತಾ ಇದ್ದಾರೆ. ಇನ್ನು ಆಟೋ ತಗೊಳ್ತಾ ಇರೋರು ಸಹ ಬಹಳಷ್ಟು ಪ್ರಾಮಾಣಿಕತೆಯಿಂದ ಮಾಡ್ತಾರ.
ಯಾಕಂದ್ರೆ ಯಾರ ಮಹಿಳೆಯರು ಗರ್ಭಿಣಿಯರಿರೋರಾಗ್ಲಿ ಅಥವಾ ಯಾವ್ದಾದ್ರು ಒಬ್ಬ ಕಾಲೇಜಿಗೆ ಹೋಗುವಂತ ಯುವತಿ ಆಗ್ಲಿ ಅಥವಾ ಬೇರೆ ಯಾವುದೇ ಹುಡುಗಿ ಆಗ್ಲಿ ರಾತ್ರಿ ಮಧ್ಯದಲ್ಲಿ ಹೋಗ್ತಾ ಇರ್ಬೇಕಾದ್ರ ಆಟೋದ ಸಮಸ್ಯೆ ಬಹಳ ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ಅವ್ರ ಆಟೋವನ್ನ ನಿಲ್ಲಿಸ್ಕೊಂಡು ಅವಳು ಹೋಗ್ತಾ ಇರೋ ನಮ್ಮ ಸಹೋದರಿ ಅಂತ ಅನ್ಕೊಂಡು ಅವ್ರ ಏನ್ ಮಾಡ್ತಾರ, ಅವಳನ್ನ ಆಟೋವನ್ನ ಹತ್ತಿಸ್ಕೊಂಡು ಸುರಕ್ಷಿತವಾಗಿ ಅವಳನ್ನ ಮನೆಗೆ ಮುಟ್ಟುವಂತಹ ಕೆಲಸನು ಬಹಳಷ್ಟು ಜನ ಮಾಡ್ತಾರ. ಬಹಳಷ್ಟು ಹೆಮ್ಮೆ ಅನಿಸ್ತೈತಿ ಆಟೋ ಓಡಿಸೋರು ನಿಜವಾಗ್ಲೂ ಅವರು ಆಟೋ ರಾಜನ ಆಗಿರ್ತಾರ. ಅಷ್ಟೊಂದು ಕಳಕಳಿಯನ್ನ ಹೊಂದಿಕೊಂಡು ಕೆಲಸವನ್ನ ಮಾಡ್ತಿರ್ತಾರ. ಜೈ ಭೀಮಾ ಅವ್ರಿಗೆ ಆಟೋವನ್ನ ಕೊಡಿಸಿ ಬಹಳಷ್ಟು ಒಳ್ಳೆ ಕೆಲಸವನ್ನ ಮಾಡಿದೆ. ಅವ್ರ ಕುಟುಂಬ ಅಷ್ಟೇ ಅಲ್ಲ, ಸಮಾಜದಲ್ಲಿರುವಂತಹ ಕೆಲಸನೂ ಸಹ ಅವ್ರು ಮಾಡ್ತಾರ. ಈ ಜೈ ಭೀಮಕ್ಕ ಇನ್ನು ಹೆಚ್ಚು ಹೆಚ್ಚು ಏಳಿಗೆ ಆಗ್ಲಿ ಅಂತ ಆ ಸಿದ್ಧಾರೂಢನಲ್ಲಿ ಪ್ರಾರ್ಥಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ, ಶ್ರೀರಾಮ್, ಜೈ ಭೀಮಾ.
ಜೈ ಭೀಮ್. ವಂದನೆಗಳು. ಈ ದಿನ ಜೈ ಭೀಮ್ ಒಂದು ಸಂಘಟನೆ ವತಿಯಿಂದ ಒಂದು ಫಲಾನುಭವಿಗಳಿಗೆ ಒಂದು ಆಟೋ ಕೊಡಿಸಿದ ಬಹಳ ಸಂತೋಷದ ವಿಷಯ. ನಾನು ಒಬ್ಬ ಆಟೋ ಚಾಲಕನೇ ಮೊದಲೇ, ಈಗ ಸರ್ಕಾರಿ ಕೆಲಸ ಬಂದ್ರೆ ಕಾರಣ ನಾನು ಸರ್ಕಾರಿ ಸೇವೆಯಲ್ಲಿ ಮೂರು ಸೇವೆ ನೋಡಿದ್ದೀನಿ. ಒಂದು ಆರೋಗ್ಯ ಸೇವೆ, ಒಂದು ಪೊಲೀಸ್ ಸೇವೆ, ಒಂದು ಆಟೋ ಸೇವೆ. ಆಟೋ ಸೇವೆ ಅದು ಸ್ವಾಭಿಮಾನದಿಂದ ನಾವನ್ನೆಲ್ಲರೂ ಕರ್ಕೊಂಡು ಹೋಗುವಂತ ಒಂದು ಮನೆ ಮನೆ ನಡೆಸುವಂತ ಶಕ್ತಿ ಇರ್ತಕ್ಕಂಥ ಆಟೋ ಅದು. ಯಾಕಂದ್ರೆ ಪ್ರಾರಂಭದಲ್ಲಿ ನಾ ಆಟೋ ಈಗ ಬಹಳಷ್ಟು ಕಷ್ಟಕರವಿದೆ. ಪ್ರಾರಂಭದಲ್ಲಿ ನಾವು ಆಟೋ ಹೊಡಿಬೇಕಾದ್ರೆ ಬಹಳ ಅದರಿಂದ ಸಂಪಾದನೆ ಇತ್ತು, ಸೇವೆ ಇತ್ತು. ನಮ್ಗೆ ಆಟೋ ರಾಜ ಅಂದ್ರೆ ನಾವೇ, ಪ್ರತಿಯೊಬ್ರು ಆಟೋ ಹೊಡೆಯೋರು ರಾಜನೇ ಇದ್ದಾಗ ನಾವು. ಯಾಕಂದ್ರೆ ಆಟೋಗಳ ಆ, ಅಂದ್ರೆ ಅಷ್ಟೊಂದು ನಾವು ಅದನ್ನ ನಾವು ಮಠಪತಿ ಅಣ್ಣಾರು ನೋಡ್ಕೊಂಡು ಬಂದಿದೀವಿ. ಆಟೋಗಳ ಏನಾಗ್ತೈತೆ ಅಂದ್ರೆ ಆಗಿನ ಸಮಯದಲ್ಲಿ ನಾವು ಪ್ರಾಮಾಣಿಕ ನಿಷ್ಠೆಯಿಂದ ಪ್ರತಿಯೊಬ್ರು ಒಂದು ಸೇವಾ ಕಾರ್ಯವನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗಲೂ ಕೂಡ.
ಎಲ್ಲರೂ ಗುರು ಹಿರಿಯರಿಗೆ ನಮಸ್ಕಾರಗಳು. ಈಗ ಐದಾರು ವರ್ಷದಿಂದ ನಾನು ಐದು ಆರು ವರ್ಷದಿಂದ ಆಟೋ ಸಂಬಂಧ ನಾನು ಬಹಳ ಗುದ್ದಾಡ್ತಾ ಇದ್ದೆ. ಒಬ್ಬರಿಗೆ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು.